ಸರಿಗಮಪ ಸೀಸನ್ ಹದಿನೈದರ ವಿನ್ನರ್ ಕೀರ್ತನ್ ಹೊಳ್ಳ ಅವ್ರು ನಮ್ಮ ಜೊತೆ ಇದ್ದಾರೆ. ಗೆದ್ದಿರೋ ಖುಷಿಯಲ್ಲಿ ಏನು ಮಾತಾಡ್ತಾರೆ ನೋಡೋಣ. ಕಂಗ್ರ್ಯಾಚುಲೇಷನ್ ಮೊದಲು, Season fifteen winner, ಹೇಗಿತ್ತು ಜರ್ನಿ, ಹೇಗೆ ಅನಿಸ್ತಿದೆ ಈಗ?
Thank you. ತುಂಬ ಖುಷಿ ಆಗ್ತಿದೆ, because ಒಂದು ಫ್ಯಾಮಿಲಿ ಥರ ನಾವಿದ್ವಿ. ಬಟ್ ನಾವು ಕಾಂಪಿಟೇಷನ್ ಅಂತ ತಗೊಂಡೇ ಇರಲಿಲ್ಲ, because ತುಂಬ ಖುಷಿ ಆಯ್ತು, ಎಲ್ಲರೊಟ್ಟಿಗೆ ಕಲ್ತ್ಕೊಂಡು ಕಲ್ಕೊಂಡು ಕಲ್ಕೊಂಡು ಬಂದಿದ್ವಿ. ಬಟ್ ಈಗ ಇಲ್ಲಿ ಬಂದು ಟ್ರೋಫಿ ತಗೊಂಡೊಂದು ಬೇರೆ ಎಕ್ಸ್ಪೀರಿಯನ್ಸ್, ತುಂಬ ಖುಷಿ ಪಡ್ತಿದ್ದೇನೆ. ಎಲ್ಲರೂ ಏನೋ ಒಂದು ಏನೋ ಒಂದು ಆಯ್ತು ಅಂತ ಅನ್ಸ್ ಅನಿಸ್ತಿತ್ತು, ಹಂಗೆ ಖುಷಿ ಆಯ್ತು.
ಒಟ್ಟು ಇಪ್ಪತ್ತು ವಾರಗಳು ನಡೆದು ಇಪ್ಪತ್ತು ಜನ ಕಂಟೆಸ್ಟ್, ಜೊತೆಗೆ ಬೇರೆ ಬೇರೆ ರಾಜ್ಯಗಳಿಂದ ಸರ್ ಇಡೀ ಜಿಲ್ಲೆಗಳಿಂದ ತುಂಬ ಜನ ಇದ್ದರು. ಈ ಜರ್ನಿ ಹೇಗಿತ್ತು? ಈಗ ಕೈಯಲ್ಲಿ ಟ್ರೋಫಿ ಇದೆ, ಯಾವ ರೀತಿ ಫೀಲ್ ಆಗ್ತಿದೆ? ಫ್ಯಾಮಿಲಿ ಸಪೋರ್ಟ್ ಹೇಗೆ ರೀತಿ ಇತ್ತು?
ಫ್ಯಾಮಿಲಿ ಸಪೋರ್ಟ್ ಬಂದುಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಸ್ಟಾರ್ಟಿಂಗ್ ಲೈಕ್ ಕ್ಲಾಸಿಕಲ್ ಮಾತ್ರ ಹಾಡ್ತಿದ್ದೆ, ಇವಾಗ ಫಿಲ್ಮ್ ಸಾಂಗ್ಸ್ ಹಾಡ್ತಿದ್ದೆ. ಬಟ್ ಇಲ್ಲಿ ಬಂದು ಅಫಿಷಿಯಲ್ ಟ್ರೈನಿಂಗ್ ತಗೊಂಡು ಅದನ್ನು ಆದಷ್ಟು ಇಂಪ್ರೂವ್ ಮಾಡಿಕೊಂಡು ಈಗ ಇಲ್ಲಿ ತಲುಪಿ ಹಿಂಗಾಯಿತು. ಫೈನಲ್ಸ್ ತಲುಪಂಡು ಒಂದು ಟ್ರೋಫಿ ಗೆದ್ಬಿಟ್ಟೆ. ನೋಡ್ಬೇಕೇನು ಹೆಂಗೆ ಹೋಗುತ್ತೆ ಅಂತೇಳಿ.
ಆರು ಜನ ಫೈನಲಿಸ್ಟ್ ಇತ್ತು, ಒಪ್ಸಿತ್ತಾ ನೀವೇ ವಿನ್ ಆಗ್ತೀರಿ, ಫೈನಲ್ ಟ್ರೋಫಿ ನಿಮ್ಗೆ ಸಿಗುತ್ತೆ ಅಂತ ಒಪ್ಸಿತ್ತಾ?
ಕಾನ್ಫಿಡೆಂಟ್ ಇಟ್ಟು ಕಾನ್ಫಿಡೆನ್ಸ್ ಇಟ್ಟು ಬಟ್ ಎಲ್ಲರೂ ಒಳ್ಳೆ ಹಾಡಿದರು, ತುಂಬ ಖುಷಿ ಆಯ್ತು. ನನ್ನ ಫ್ರೆಂಡ್ಸು ತುಂಬ ಚೆನ್ನಾಗಿ ಹಾಡಿದರು. ಆ್ಯಂಡ್ ಯಾರೂ ಮೇಲೆ ಕೀಳು ಅಂತ ಏನಿಲ್ಲ, ಬಟ್ ಎಲ್ಲರೂ ಒಳ್ಳೆ ಸಿಂಗರ್ಸೇ. ಹಾಗಾಗಿ ಯಾರು ಗೆದ್ದಿದ್ರು ನಂಗೆ ಚೆನ್ನಾಗಿ ಖುಷಿ ಆಗ್ತಿತ್ತು, ಹಾಗಾಗಿ ಅಷ್ಟೇ.
ಈಗ ನೀವು ಮತ್ತೆ ಹನುಮಂತು ಹಂಸಲೇಖ ಸರ್ ನಿಮ್ಮಿಬ್ಬರು ಕೈ ಇಟ್ಕೊಂಡಿದ್ರು, ಆಗ ನಿಮ್ಮ ಮನಸ್ಸಲ್ಲಿ ಏನು ಓಡ್ತಿತ್ತು?
ಆಗನೂ ಹಾಗೇನೆ, ಯಾಕಂದರೆ ಹನುಮಂತ ನನ್ನ ಶಿಷ್ಯ ಅಂತ ಅವ ಯಾವಾಗಲೂ ನನ್ನ ಹತ್ರ ಗುರುಗಳು ಗುರುಗಳು ಅಂತಲೇ ಹೇಳ್ತಿದ್ದ. ಅವನು ನನ್ನ ಶಿಷ್ಯನೇ ಅಂತ ನಂಗೆ ಅಂದ್ಕೊಂಡು ನಾನು ನನ್ನ ಶಿಷ್ಯ ವಿನ್ನಾದರೂ ನನಗೇನು ಬೇಜಾರಂತೇನಿಲ್ಲ, ತುಂಬ ಖುಷಿನೇ. ನಾನು ವಿನ್ನಾದರೂ ಒಂದೇ ರೀತಿ, ಅವನಿಗೂ ಸಹ ಖುಷಿನೇ. ಸೊ ಇದರಲ್ಲಿ ಸೋಲು ಗೆಲುವು ಎಲ್ಲ ಕಡೆ ಇರುತ್ತೆ, ಬಟ್ ನನಗೇನು ಖುಷಿ, ಯಾರು ವಿನ್ನಾದರೂ ಯಾರು ಗೆದ್ದರು ಒಂದೇ ರೀತಿ ಅಂತೇಳಿ ಹಂಗೆ.
ಈಗ ಕೊನೆಯದಾಗಿ ಪಬ್ಲಿಕ್ ಮತ್ತು ಈಗ ಇಷ್ಟು ದಿನ ಕೀರ್ತನ್ ಹೊಳ್ಳ ಅಂದರೆ ಸರಿಗಮಪ ಕಂಟೆಸ್ಟೆಂಟ್, ಈಗ ವಿನ್ನರ್, ಅಭಿಮಾನಿಗಳಿಗೆ ಮತ್ತು ನಿಮ್ಮ ನೆಕ್ಸ್ಟ್ ಜರ್ನಿ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ನೆಕ್ಸ್ಟ್ ಜರ್ನಿ ನೋಡ್ಬೇಕು ಹೆಂಗೆ ಹೋಗುತ್ತೆ ಅಂತೇಳಿ. ಎಲ್ಲ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಹೀಗೆ ಬೆಳೀತಾ ಹೋಗ್ತೇನೆ. ಎಲ್ಲ ಇಂಥ ವೇದಿಕೆಗಳು ನಿಮ್ಮ ಮನೋ ಮನೋರಂಜನೆ ಕೊಡ್ತಾ ಇರ್ತೇನೆ. ಎಲ್ಲ ನಿಮ್ಮ ಸಪೋರ್ಟ್, ಎಲ್ಲ ನಿಮ್ಮ ಆಶೀರ್ವಾದ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹೀಗೆ ಸಂಗೀತ ಕಂಟಿನ್ಯೂ ಮಾಡ್ತಾ ಇರ್ತೇನೆ. Thank you so much.